ಪ್ರಕೃತಿಯನ್ನ ಉಳಿಸಲು ಶುದ್ಧ ವಾತಾವರಣ ನಿರ್ಮಾಣ ಮಾಡುವ ಬಗ್ಗೆ ಜನರಿಗೆ ಅರಿವು ಮೂಡಿಸಲು ಹುತ್ತಗಾರ್ ಗ್ರಾಮ ಪಂಚಾಯತ್ ಹಬ್ಬ ಹಾಗೂ ಸ್ವಯಂ ಪ್ರೇರಿತ ಸ್ವಚ್ಛತಾ ಅರಿವು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಗ್ರಾಮ ಪಂಚಾಯತ್ ಅಧ್ಯಕ್ಷ ಶ್ರೀಧರ್ ನಾಯಕ್ ತಿಳಿಸಿದರು. ಈ ಸಂಬಂಧ ಹುತ್ತಗಾರ್ ಗ್ರಾಮ ಪಂಚಾಯತ್ ಕಾರ್ಯಾಲಯದಲ್ಲಿ ಗುರುವಾರ ಆಯೋಜಿಸಿದ್ದ ಸುದ್ದಿಗೋಷ್ಠಿಯಲ್ಲಿ ಅವರು ಮಾಹಿತಿ ನೀಡಿದರು. ನವೆಂಬರ್ ಐದರಂದು ಗಣೇಶ್ ನಗರದ ಅಕ್ಷಯ್ ಗಾರ್ಡನ್ನಲ್ಲಿ ನಡೆಯಲಿರುವ ಸಭಾ ಕಾರ್ಯಕ್ರಮವನ್ನು ಶಾಸಕ ಭೀಮಣ್ಣ ನಾಯಕ್ ಉದ್ಘಾಟಿಸಲಿದ್ದು, ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಉಪಸ್ಥಿತರಿರಲಿದ್ದಾರೆ ಎಂದು ತಿಳಿಸಿದರು.
ಪಂಚಾಯತ್ ಅಂದರೆ ನಾವು ಸಿಟಿ ಹತ್ತಿರ ಇರೋದ್ರಿಂದ ಟ್ಯಾಕ್ಸ್ ತುಂಬಲಿಕ್ಕೆ ಬರ್ತಾರೆ, ಬಿಟ್ಟರೆ ಏನೋ ನೀರಿಲ್ಲ ಅದಿಲ್ಲ ಕಂಪ್ಲೇಂಟ್ ಮಾಡ್ತಾರೆ. ಆದರೆ ನಮ್ಮ ಪಂಚಾಯತ್ ವ್ಯವಸ್ಥೆ ಪಾರದರ್ಶಕವಾಗಿ ಅಂದರೆ ಫಿಫ್ಟೀನ್ ಫೈನಾನ್ಸದ್ದು ಕರ್ನಾ ಅಥವಾ ರಾಜ್ಯ ಗೌರ್ಮೆಂಟ್ ಸ್ಟೇಟ್ ಬ್ಯಾಂಕ್ ಕೊಟ್ಟಂಥ ಎಲ್ಲ ಅನುದಾನಗಳನ್ನು ನಾವು ಸದುಪಯೋಗವಾಗಿ ಬಳಕೆ ಮಾಡಿಕೊಂಡಿದ್ದೆ. ಅವರು ಪ್ರಾದೇಶಿಕ ಅಂದರೆ ಯಾರಿಗೂ ಸರಿಸಮಾನ ಇಲ್ಲ, ಎಲ್ಲ ವಾರ್ಡಿಗೂ ಸಮಾನತೆ ಒಂದು ನಾವು ಮಾಡಿಕೊಂಡು ಎಲ್ಲ ಕ ಪ್ರಯೋಜನವನ್ನು ಮಾಡಿದ್ದೇವೆ. ಅದು ಅವ್ರಿಗೆ ಗೊತ್ತಾಗಬೇಕು ಅನ್ನೋದೊಂದು. ಎರಡನೇ ಮುಖ್ಯ ಉದ್ದೇಶ ಅಂದರೆ ನಾವು ಸಿಟಿ ಹತ್ತಿರ ಇರ್ಬೇಕಾದ್ರೆ ನಿಮಗೆಲ್ಲ ತಿರುಗಾಟ ನೋಡ್ತಿದ್ದಾರೆ. ಬೈರುಂಬೆ ಪಂಚಾಯತು, ದೊಡ್ಡನಹಳ್ಳಿ, ಆ ಕಡೆ ನಮ್ಮದು ಬನವಾಸಿ ರೋಡು, ನಮ್ಮದು ಇಸ್ಲೂರು ಕಡೆ ಬಂದರೆ ಸಿಟಿ ಹತ್ತಿರ ಆಗ್ತಾಯಿದ್ದಂಗೆ ಒಂದು ಪೂರ್ವ ಪಿಕ್ಚರ್ ಸಿಗ್ತದೆ. ಏನಂತ ಹೇಳಿದ್ರೆ ಕಸದ ರಾಶಿ ಬೀಳ್ತದೆ. ನನ್ನ ಅನುಭವ ಏನಾದರೆ ಕಸ ರಾಶಿ ನೋಡಿಕೊಂಡೇ ನಾವು ಸಿಟಿ ಎಂಟ್ರಿ ಆದ್ವಿ ನೋಡಿ ಜನರಿಗೆ ಮೂಡಬರ್ತದೆ, ಎಲ್ಲೆಲ್ಲಿ ಕಸ ಬಿದ್ದಿದೆ ಸಿಟಿ ಎಂಟ್ರಿ ಆಯ್ತು ಅಂತ ಅನ್ ಅನಿಸ್ತಾ ಇದೆ. ಹಾಗೆ ಮೈಲ್ಗಲ್ಲಿ ಅಂದರೆ ಈ ಬರವಣಿಗೆ ಮಾಡಿ ಏನು ಬೋರ್ಡ್ ಹಾಕೋ ಅವಶ್ಯಕತೆ ಇಲ್ಲೇನೋ ಆ ಮಟ್ಟಕ್ಕೆ ನಾವು ಪರಿಸ್ಥಿತಿ ಇದೆ. ಸಿಟಿಯಲ್ಲಿ ಏನೋ ಆ ಮುನ್ಸಿಪಾಲ್ಟಿಯವರೊಂದು ಹೊಸ ಗಾಡಿಯಿಂದ ಅದು ಸದುಪಯೋಗ ಬಳಸ್ಕೊಳ್ತಿಲ್ಲ ಅನ್ನೋ ಅನಿಸಿಕೆ. ಯಾಕಂದರೆ ದಿವಸ ಪ್ರತಿನಿತ್ಯ ಗಾಡಿ ಬಿಡ್ತಾರೆ ಅವರು, ಆದರೆ ಇವರು ಅದು ಏನು ಕಸನ ವಿಂಗಡಣೆ ಮಾಡಿ ಅಲ್ಲಿ ಎಲ್ಲೋ ಅವರು ಎಡುತ್ತಾ ಇದ್ದಾರೆ ಅಂತ ಹಸಿ ಕಸ ಒಯ್ತಾನೆ ಅದನ್ನು ತಂದಿಲ್ಲ. ಎರಡನೇದಾಗಿ ಸಿಟಿಯಲ್ಲಿ ದನ ನಾಯಿ ಸತ್ತನು ಈ ಕಡೆ ಪಂಚಾಯತ್ ಕಡೆನೇ ಹಾಕ್ತೇವೆ. ಅದೊಂದು ದಯವಿಟ್ಟು ನಮಗೆ ತುಂಬ ತೊಂದರೆ ಆಗ್ತಿದೆ. ಈಗ ಎರಡನೇದಾಗಿ ನೀವು ಬರ್ತಾನೆ ನೋಡಿದ್ರಿ ಸರ್, ಎಲ್ಲಿಂದ ಎಂಟ್ರಿ ಆಗ್ಬೇಕಾದ್ರೆ ರೋಡ್ ಸೈಡಿಗೆಲ್ಲ ಕಸ ಹಾಕಿದ್ದಾರೆ. ನಾವು ಮತ್ತು ಆ ಪ್ಯಾಡು ಅದನ್ನೆಲ್ಲ ನಾವು ಒಂದು ನಾಲ್ಕೈದು ಸಲ ಕ್ಲೀನ್ ಮಾಡಿದ್ವಿ, ಸಿ ಸಿ ಕ್ಯಾಮ್ರಾ ಹಾಕಿದ್ವಿ, ಒಂದಿಷ್ಟು ಜನರಿಗೆ ಹಿಡ್ಕೊಂಡು ಅವರಿಗೆ ದಂಡನೂ ಹಾಕಿದ್ವಿ. ಅದನ್ನು ನಮ್ಮಿಂದ ಏನೂ ಮಾಡ್ಲಿಕ್ಕಾಗಲಿಲ್ಲ. ದಯವಿಟ್ಟು ನಾನು ನಿಮ್ಮ ಮುಖಾಂತರ ಒಂದು ಅವೇರ್ನೆಸ್ ಅನ್ನು ಅವರಿಗೆ ಒಂದು ಅರಿವು ಮೂಡಿಸ್ಲಿಕ್ಕೆ ನಿಮಗೆ ಕೇಳ್ಕೊಳ್ತಾ ಇದ್ದೀನಿ. ಇದನ್ನೊಂದು ಹೆಚ್ಚಿನ ಪ್ರಚಾರ ಕೊಟ್ಟು ಒಂದು ಪ್ರಕೃತಿಯನ್ನು ಉಳಿಸ್ಬೇಕಾಗಿದೆ. ಶುದ್ಧ ನೀರು ಸಿಗ್ಬೋದು ಅಥವಾ ಆಮ್ಲಜನಕದ ಕೊರತೆ, ಯಾಕಂದರೆ ಕೋವಿಡ್ ಟೈಮಿಗೆ ನೋಡಿ ಸರ್ ಆಮ್ಲಜನಕದ ಕೊರತೆಯಾಗಿ ತುಂಬ ಕಷ್ಟಪಟ್ಟಿದ್ದೀವಿ, ಆಕ್ಸಿಜನ್ ಇಲ್ಲದೆ. ಆ ಟೈಮಿಗೆ ಮಾನವ ಕುಲನೇ ಒಂದರ ನಡುಗ್ಬಿಟ್ಟಿದೆ. ಯಾಕಂದರೆ ಎಲ್ಲೋ ಒಂಥರ ಬಿಟ್ವಿ ನಾವೇನೋ ಸರ್ವನಾಶ ಆದಿಕ್ಕೆ ಹೋಗ್ತೀವೇನೋ ಅನ್ನೋ ಮಟ್ಟಕ್ಕೆ ನಾವೆಲ್ಲ ಇದಾಗ್ಬಿಟ್ಟಿದ್ವಿ. ಕ್ರಮೇಣ ಅದೆಲ್ಲ ಸರಿದೂಗಿಸ್ಕೊಂಡು ಪ್ರಕೃತಿ ನಮಗೆಲ್ಲರಿಗೂ ಒಂದು ಸಮಾನದ ಹಕ್ಕು ಕೊಟ್ಟು ಇದನ್ನು ಮುಂದಿನ ಪೀಳಿಗೆ ಯಾವುದೋ ಒಂದು ಏನು ಬೇಕಾದ್ರೂ ಮಾಡ್ಬೋದು. ಯಾಕಂದರೆ ಆರೋಗ್ಯ ಸರಿ ಇದ್ರೆ ಮನುಷ್ಯ ಐವತ್ತು ಚಂದ್ರಲೋಕಕ್ಕೂ ಯಾವನ್ನ ಮಾಡ್ತಾ ಇದ್ದಾನೆ, ಆದರೆ ಅದಕ್ಕೆಲ್ಲ ಬಿಟ್ಟು ಆರೋಗ್ಯ ಬೇಕು.
ಆರೋಗ್ಯ.
ಇನ್ನು ಗ್ರಾಮ ಪಂಚಾಯತ್ ಉಪಾಧ್ಯಕ್ಷೆ ಶೋಭಾ ನಾಯಕ್ ಮಾತನಾಡಿ, ನವೆಂಬರ್ ಐದರಂದು ಬೆಳಗ್ಗೆ ಹತ್ತು ಗಂಟೆಗೆ ಗ್ರಾಮ ಪಂಚಾಯತ್ ಕಚೇರಿಯಿಂದ ಅಧ್ಯಕ್ಷರ ಉಪಸ್ಥಿತಿಯಲ್ಲಿ ಸ್ವಯಂ ಪ್ರೇರಿತ ಸ್ವಚ್ಛತಾ ಅರಿವು ಅಭಿಯಾನ ಜಾಥಾಕ್ಕೆ ಚಾಲನೆ ನೀಡಲಾಗುತ್ತೆ. ನಂತರ ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ ಸಭಾ ಕಾರ್ಯಕ್ರಮ ನಡೆಯಲಿದೆ ಎಂದು ಕಾರ್ಯಕ್ರಮದ ಕುರಿತು ಸವಿವರವಾಗಿ ತಿಳಿಸಿದರು. ಇನ್ನು ಈ ಸಂದರ್ಭದಲ್ಲಿ ಪಿಡಿಒ ಶಿವಕುಮಾರ್, ಗ್ರಾಮ ಪಂಚಾಯತ್ ಸದಸ್ಯ ರವಿ ನಾಯ್ಕ್, ಫಕೀರಪ್ಪ ಬಾರ್ಕಿ ಮುಂತಾದವರು ಹಾಜರಿದ್ದರು.
ಯಾಕಂದರೆ ನಮಗೆ ಈಗಾಗಲೇ ಅಕ್ಟೋಬರ್ ಎರಡು ತನಕ ಒಂದು ಸ್ವಚ್ಛತಾ ಅಭಿಯಾನ ಇರ್ಬೋದು, ಈ ಒಂದು ಟಾಸ್ಕನ್ನು ಈಗ ಕೇಂದ್ರದಿಂದ ಈಗಾಗಲೇ ಎಲ್ಲ ಅಧಿಕಾರಿಗಳ ವರ್ಗದಲ್ಲಿ, ಜನಪ್ರತಿನಿಧಿಗಳ ವರ್ಗದಲ್ಲಿ ಎಲ್ಲರಿಗೂ ಕೊಟ್ಟಿದ್ದಾರೆ. ಅದರ ಜೊತೆಯಲ್ಲಿ ಇವತ್ತು ನಾವು ನಮ್ಮ ಪಂಚಾಯತಿಯಿಂದ ಏನು ಮೂಲ ಇರೋದೇ ಗ್ರಾಮ ಮಟ್ಟ, ಗ್ರಾಮ ಮಟ್ಟದಿಂದ ಸ್ಟಾರ್ಟ್ ಮಾಡಿದ್ರೆ ಅದು ದೇಶ ಮಟ್ಟದವರೆಗೂ ಹೋಗ್ತದೆ ಅನ್ನುವಂಥ ಒಂದು ಉದ್ದೇಶದಿಂದ ನಾವು ಮುಖ್ಯವಾಗಿ ಇಲ್ಲಿ ಸ್ವಯಂ ಪ್ರೇರಿತ ಸ್ವಚ್ಛತಾ ಅರಿವು ಅಂದರೆ ಮನುಷ್ಯರೆಲ್ಲರೂ ತಾವೇ ಸ್ವಯಂ ಇಷ್ಟೆಯಿಂದ ಇಲ್ಲಿ ಬಂದು ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಅವರು ಭಾಗವಹಿಸಿ ಇಲ್ಲಿಂದ ನಾವು ಅಭಿಯಾನವನ್ನು ಸ್ಟಾರ್ಟ್ ಮಾಡ್ತೇವೆ. ಇಲ್ಲಿ ಎಮ್ ಎಲ್ ಎ ಅವರು ಅವರು ಬರ್ಬೋದು, ಅಥವಾ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ನಮ್ಮ ಮಾನ್ಯ ಸಂಸದರು ಬರ್ಬೋದು, ಅಥವಾ ಯಾವ ಅಧಿಕಾರಿಗಳು ಕೂಡ ಇಲ್ಲಿ ಬಂದು ಒಂದು ಇಲ್ಲಿಂದ ಸ್ಟಾರ್ಟ್ ಮಾಡುವಂಥ ಒಂದು ಕಾರ್ಯಕ್ರಮ ಸೀದಾ ನಾವು ಎ ಸಿ ಆಫೀಸ್ ತನಕ ಹೋಗಿ ಅಲ್ಲಿಂದ ನಾವು ಮಾರ್ಗವಾಗಿ ಅಕ್ಷಯ್ ಗಾರ್ಡನ್ ಎತ್ತು ಹೋಗಿ ಮುಟ್ತೇವೆ. ಅಂದರೆ ಮೂಲ ಉದ್ದೇಶ ಏನು ಅಂತ ಹೇಳಿದ್ರೆ ಇದರಲ್ಲಿ ಒಂದು ಹಬ್ಬ, ಇನ್ನೊಂದು ಸ್ವಚ್ಛತಾ ಕಾರ್ಯಕ್ರಮ. ಯಾಕಂದರೆ ಸೋತ್ ಹೋಗಿದ್ದೇವೆ, ಈಗಾಗಲೇ ಅಧ್ಯಕ್ಷರು ಹೇಳಿದ್ರು, ನಾವು ಎಷ್ಟು ಸ್ವಚ್ಛತೆ ಬಗ್ಗೆ ಅರಿವನ್ನು ಮೂಡಿಸಿದ್ರು ಕೂಡ ಒಂದಿಷ್ಟಿಷ್ಟು ದೊಡ್ಡ ಗಂಟುಗಳು ಅಲ್ಲಲ್ಲಲ್ಲಲ್ಲಲ್ಲಿ ರಸ್ತೆ ಬದಿಯಲ್ಲಿ ಬಿದ್ದಿರ್ತಾ ಇರ್ತದೆ. ಮತ್ತು ನಾವೇನು ಬೋರ್ಡ್ಗಳನ್ನು ಹಾಕ್ತೇವೆ, ಇಲ್ಲಿ ಕಸವನ್ನು ಹಾಕಬೇಡಿ ಅಂತ ಒಂದು ಬೋರ್ಡ್ಗಳನ್ನು ಹಾಕ್ತೇವೆ, ಆ ಬೋರ್ಡ್ ಕೆಳಗಡೆನೆ ಕಸ ತಂದು ಹಾಕುವಂಥ ಮನಸ್ಥಿತಿ ನಮ್ದೆಲ್ಲರದ್ದು ಇದೆ. ಹಾಗಾಗಿ ಈ ಒಂದು ಕಾರ್ಯಕ್ರಮ ಎಲ್ಲರಿಗೂ ಮಾದರಿಯಾಗಲಿ, ಮತ್ತು ಎಲ್ಲರೂ ಕೂಡ ಈ ಒಂದು ಸ್ವಚ್ಛತೆಯಲ್ಲಿ ಭಾಗವಹಿಸಲಿ. ಮುಖ್ಯವಾಗಿ ನಾವು ಪತ್ರಿಕಾಗೋಷ್ಠಿ ಮಾಡಿರೋದು ಇಡೀ ತಾಲೂಕಿಂದ ಯಾರೂ ಕೂಡ ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸ್ಬೋದು. ನಾವು ಯಾವ ರೀತಿ ಮಾಡಿದ್ವಿ ಅಂತ ಹೇಳಿ ಅವರಿಗೂ ಒಂದು ಐಡಿಯಾ ಇದ್ದರೆ ಮುಂದೆ ಅವರು ಕೂಡ ಮಾಡ್ಬೋದು. ಮತ್ತು ಎಲ್ಲರೂ ಇಲ್ಲಿ ಬಂದು ಭಾಗವಹಿಸಬೇಕು ಅನ್ನುವಂಥದ್ದೇ ನಮ್ಮ ಮೂಲ ಉದ್ದೇಶ.